Davangere ಜಿಲ್ಲೆ SOG ಕಾಲೋನಿಯ ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆಯು ಪ್ರಾರಂಭವಾಗಿ 22 ವರ್ಷ ಕಳೆದರೂ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲ. ಸರಿಸುಮಾರು 285ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ನಡೆಸುತ್ತಿದ್ದಾರೆ. SOG ಕಾಲೋನಿಯಲ್ಲಿರುವ ಪೋಷಕರು ಬಡವರು, ಕೂಲಿ ಕಾರ್ಮಿಕರು, ಕಡಿಮೆ ಓದಿದವರಿದ್ದಾರೆ. ಈ ಶಾಲೆಯಲ್ಲಿ ಓದುವ ವಿದ್ಯಾರ್ಥಿಗಳಿಗೆ ಯಾವುದೇ ಭವಿಷ್ಯವಿಲ್ಲ. ಓದುವುದರಲ್ಲಿ ಕಲಿಯುವುದರಲ್ಲಿ ವಿದ್ಯಾರ್ಥಿಗಳು ಉತ್ತಮವಾಗಿಲ್ಲ. ಕಾರಣ ಶಾಲೆಯಲ್ಲಿನ ಕೆಟ್ಟ ವ್ಯವಸ್ಥೆ. ಶಾಲೆಯಲ್ಲಿನ ಶೌಚಾಲಯವು ಸ್ವಚ್ಛವಾಗಿಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯ, ಶೌಚಾಲಯ ಅಸ್ವಚ್ಛ. 285ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಮತ್ತು 15ಕ್ಕೂ ಹೆಚ್ಚು ಶಿಕ್ಷಕರು ಇರುವ ಶಾಲೆಯಲ್ಲಿನ ಶೌಚಾಲಯವು ತಿಂಗಳಿಗೆ ಒಂದು ಬಾರಿ ಸ್ವಚ್ಛವಾದರೆ ಹೆಚ್ಚು. ಇದರ ಪರಿಣಾಮದಿಂದ ಅನೇಕ ರೋಗಗಳು ಉಂಟಾಗ್ತಿದೆ. ಅಧಿಕಾರಿಗಳು ಕಚೇರಿಯಲ್ಲಿ ಶಾಲೆಯಲ್ಲಿ ಕೈ ತೊಳೆಯಲು ಇಲ್ಲ ನಲ್ಲಿ. ಈ ಶಾಲೆಯಲ್ಲಿ 22 ವರ್ಷಗಳಿಂದಲೂ ಊಟದ ನಂತರ ಕೈ ತೊಳೆಯಲು ನಲ್ಲಿಯ ವ್ಯವಸ್ಥೆ ಇಲ್ಲ. ಕೇವಲ ಎರಡೇ ಸಣ್ಣ ಡ್ರಮ್ಗಳಲ್ಲಿ ತಟ್ಟೆಯನ್ನು ತೊಳೆಯುತ್ತಿದ್ದಾರೆ. ಶಾಲೆಯಲ್ಲಿ ಸ್ವಂತಕ್ಕೆ ಬೋರ್ವೆಲ್ ಇದ್ರೂ ನಲ್ಲಿಯ ವ್ಯವಸ್ಥೆ ಇಲ್ಲಿಯವರೆಗೂ ಮಾಡಿಸಿಲ್ಲ. ಇದು ನಿಜಕ್ಕೂ ಅಚ್ಚರಿ ಮೂಡಿಸುವ ಸಂಗತಿ. ತರಗತಿಯ ಕೊಠಡಿಯ ಒಳಗೆ ನೀರು. ಕಟ್ಟಡ ನಿರ್ಮಾಣವಾಗಿ 22 ವರ್ಷ ಆಗಿರುವುದರಿಂದ ಕಟ್ಟಡದ ಸ್ಥಿತಿ ಸರಿಯಾಗಿಲ್ಲ. ತರಗತಿಯ ಕೊಠಡಿ ಒಳಗಡೆ ನೀರು ಸೋರ್ತದೆ. ಈ ಕಾರಣದಿಂದ ಶಿಕ್ಷಕರಿಗೆ ಮಳೆಗಾಲದಲ್ಲಿ ಪಾಠ ಮಾಡಲು ಆಗ್ತಿಲ್ಲ ಮತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ನಡೆಸಲು ತುಂಬಾ ತೊಂದರೆ ಆಗ್ತಿದೆ. ಹೆಚ್ಚು ಓದಿರುವ ಅಧಿಕಾರಿಗಳು ಶಾಲೆಯಲ್ಲಿ ಇಲ್ಲ ಕಂಪ್ಯೂಟರ್ಗಳು. ಈಗಿನ ಕಾಲದಲ್ಲಿ ಕಂಪ್ಯೂಟರ್ ಕೌಶಲ್ಯ ಪ್ರಮುಖವಾದದ್ದು. ಕಂಪ್ಯೂಟರ್ ಕೌಶಲ್ಯವಿಲ್ಲದಿದ್ರೆ ಭವಿಷ್ಯವಿಲ್ಲ. ಆದರೆ ಈ ಶಾಲೆಯಲ್ಲಿ ಕಂಪ್ಯೂಟರ್ಗಳಿಲ್ಲ, ಶಿಕ್ಷಕರಿಲ್ಲ, ತರಗತಿಗಳು ಇಲ್ಲ. ಮಕ್ಕಳ ಭವಿಷ್ಯ ಏನಾಗಬೇಕು? ಈ ರೀತಿ ವ್ಯವಸ್ಥೆಯಿಂದ ಮಕ್ಕಳ ಉತ್ತಮ ಜೀವನವನ್ನು ಕಟ್ಟಿಕೊಳ್ಳಲು ಸಾಧ್ಯವಾಗ್ತಿಲ್ಲ. ಶಾಲೆಯಲ್ಲಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಿಲ್ಲ. ಪ್ರತಿ ತರಗತಿಯಲ್ಲಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಬೇಕೆಂದು ಸರ್ಕಾರವೇ ಹೇಳ್ತದೆ. ತರಗತಿ ಕೊಠಡಿಗಳಲ್ಲಿ ಸಿಸಿಟಿವಿ ಇರೋದ್ರಿಂದ ಸುರಕ್ಷತೆ, ಶಿಸ್ತು, ಜವಾಬ್ದಾರಿ ಹಾಗೂ ಪಾರದರ್ಶಕತೆ ಹೆಚ್ಚುತ್ತದೆ. 22 ವರ್ಷ ಕಳೆದರೂ ಯಾವ ತರಗತಿ ಕೊಠಡಿಯಲ್ಲೂ ಸಿಸಿಟಿವಿ ಕ್ಯಾಮೆರಾವಿಲ್ಲ. ಇಂಥ ಕೆಟ್ಟ ವ್ಯವಸ್ಥೆಯಿಂದ ಮಕ್ಕಳ ಭವಿಷ್ಯ ಹಾಳಾಗ್ತಿದ್ದು, ಇದನ್ನು ಅಧಿಕಾರಿಗಳು ಗಮನಕ್ಕೆ ತೆಗೆದುಕೊಂಡು ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಬೇಕು ಹಾಗೂ ಮಕ್ಕಳ ಭವಿಷ್ಯಕ್ಕೆ ಸಹಕರಿಸಬೇಕೆಂಬುದು ಉದ್ದೇಶ ಎಂದು Davangere ಜಿಲ್ಲೆಯ ಕರ್ನಾಟಕ ಯುವರಕ್ಷಣಾ ವೇದಿಕೆ ವಿದ್ಯಾರ್ಥಿ ಘಟಕದ ಜಿಲ್ಲಾಧ್ಯಕ್ಷರಾದ ಪ್ರಜ್ವಲ್ ಅವರು Kannada 24x7 news HD channel ಬಳಿ ವರದಿ ನೀಡಿದ್ದಾರೆ. ಜಿಲ್ಲಾ ವರದಿಗಾರರು ಪವನ್ ಶಾಮನೂರು.
ಇದು ಸರ್ಕಾರಿ ಶಾಲೆ SOG ಕಾಲೋನಿಯಲ್ಲಿ ಇರೋವಂಥದ್ದು. ಈ ಸರ್ಕಾರಿ ಶಾಲೆಯಲ್ಲಿ ಏನ್ ಶೌಚಾಲಯ ನೀವು ಹಿಂದ್ಗಡೆ ಕಾಣಿಸ್ತಾ ಇದೆ, ಸ್ವಚ್ಛತೆ ಇಲ್ಲ. ಇಲ್ಲಿ ನಿಂತ್ಕೊಂಡು ಏನ್ ಮಾತಾಡ್ತಾ ಇದ್ದೀನಿ, ನನಗೆ ಮಾತಾಡಕ್ ಆಗ್ತಾ ಇಲ್ಲ, because ಅಷ್ಟೊಂದು ಸ್ಮೆಲ್ ಬರ್ತಾ ಇದೆ. ಇದನ್ನ ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಅಧಿಕಾರಿಗಳು, ಇದನ್ನ ಗಮನಕ್ಕೆ ತಗೊಂಡು ಶೀಘ್ರದಲ್ಲೇ ಸ್ವಚ್ಛತೆ ಕಡೆಗೆ ಗಮನ ಕೊಟ್ಟು ಶೌಚಾಲಯ ಪ್ರತಿ ತಿಂಗಳಲ್ಲಿ 2 ಇಲ್ಲ 3 ಬಾರಿ ಸ್ವಚ್ಛವಾಗಬೇಕು. ಈ ಮೂಲಕ ನಾನು ನಿಮ್ಮಲ್ಲಿ ಕೇಳ್ಕೊಂತಿದ್ದೀನಿ. ಇಲ್ಲಿ ಎಲ್ಲರೂ ಮಕ್ಕಳಿದ್ದಾರೆ, ಇವರೆಲ್ಲರೂ ಕೂಡ 280 ಮಕ್ಳಿಗಿಂತ ಜಾಸ್ತಿ ಇಲ್ಲಿ ಇರೋ ಅಂಥದ್ದು. ಸೊ ಇದನ್ನ ಪರಿಗಣಿಸ್ಬೇಕು ತೀವ್ರವಾಗಿ, ಆದಷ್ಟು ಬೇಗ ಈ ಒಂದು ಸಮಸ್ಯೆಗೆ ಪರಿಹಾರ ಕೊಡಿ. ಸೊ ಇವಾಗ ಏನ್ ನೀವು ನೋಡ್ತಾ ಇದ್ದೀರಾ, ಇದು computer room. One time check ಮಾಡ್ಕೊಳ್ಳಿ. ಈ ಕಂಪ್ಯೂಟರ್ಗಳು ಏನಿದಾವೆ, ಇದೊಂದು ಸ್ಟೋರ್ ರೂಮ್ ಆಗಿದೆ. ಇಲ್ಲಿ ಕಂಪ್ಯೂಟರ್ ತರಗತಿ ನಡೆಯೋದಕ್ಕೆ ಯಾವ ವ್ಯವಸ್ಥೆನೂ ಇಲ್ಲಿಲ್ಲ. ಇದೊಂದು ಸ್ಟೋರ್ ರೂಮ್ ಆಗಿದೆ. 8 ಕಂಪ್ಯೂಟರ್ಗಳು ಇಲ್ಲಿ ಇರೋಂಥದ್ದು. 250ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ಓದ್ತಾ ಇದ್ದಾರೆ. ಆದ್ರೆ ಇಲ್ಲಿರುವಂತ ಕಂಪ್ಯೂಟರ್ಸ್ಗಳು 8. ಟಾಯ್ಲೆಟ್ ರೂಮ್ ಸ್ವಚ್ಛವಾಗಿದೆನಾ? ಊಟ ಆಗಿದ್ಮೇಲೆ ಕೈ ತೊಳೆಯೋದಕ್ಕೆ ನಲ್ಲಿ ವ್ಯವಸ್ಥೆ ಆಗಿದೆನಾ? ಕೊಠಡಿ ಒಳಗಡೆ ಮಳೆ ಬಂದಾಗ ನೀರು ಸೋರುತ್ತಾ? ಕಂಪ್ಯೂಟರ್ ಕ್ಲಾಸ್ ಇದೆನಾ? ಸ್ಮಾರ್ಟ್ ಕ್ಲಾಸ್ ಸ್ಟಾರ್ಟ್ ಆಗಿದೆನಾ?
ಕೈ ತೆಗಿಲೇ.